ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಒಂದು ಕಡೆ ಲೋಕಸಭಾ ಚುನಾವಣೆ ಗೆದ್ದು ಮತಪೆಟ್ಟಿಗೆಯಲ್ಲಿ ಎಲ್ಲರ ಭವಿಷ್ಯ, ಎಲ್ಲ ಅಭ್ಯರ್ಥಿಗಳ ಭವಿಷ್ಯ ಭದ್ರವಾಗಿದ್ರೆ, ಮತ್ತೆ ಈಗ ಪರಿಷತ್ ಚುನಾವಣೆಯ ಫೈಟ್ ಆರಂಭಗೊಳ್ತಾ ಇದೆ. ಯಾರು ಎಷ್ಟು ಗೆಲ್ತಾರೆ? ಒಂದು ಕಡೆ ಕಾಂಗ್ರೆಸ್ ಅತಿ ಹೆಚ್ಚು 20 ಸ್ಥಾನಗಳವರೆಗೂ ಗೆಲ್ಲುತ್ತೆ ಅನ್ನೋ ಸಮೀಕ್ಷೆಗಳು ಬರ್ತಾ ಇದೆ ಲೋಕಸಭಾ ಚುನಾವಣೆಯಲ್ಲಿ. ಅದೇ ಸಂದರ್ಭಕ್ಕೆ ಮತ್ತೆ ಪ್ಲಸ್ ಪರಿಷತ್ ಚುನಾವಣೆ ಆರಂಭ ಆಗ್ತಾ ಇದೆ. ಜೊತೆಗೆ 3 MLA ಸೀಟ್ಗಳನ್ನು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ. ಈ ತರ ಎಲ್ಲ ಮಾತು ಕೇಳಿ ಬರ್ತಾ ಇರೋ ಸಂದರ್ಭದಲ್ಲೇನೆ ಈಗ ಪರಿಷತ್ ಚುನಾವಣೆ ಆರಂಭಗೊಳ್ತಾ ಇದೆ. ಪರಿಷತ್ ಚುನಾವಣೆಯಲ್ಲಿ ಒಟ್ಟು 75 ಸ್ಥಾನಗಳಿವೆ. 75 ಸ್ಥಾನಗಳಲ್ಲಿ ಸುಮಾರು 18 ಸ್ಥಾನಗಳಿಗೆ ಚುನಾವಣೆ ಆಗ್ಬೇಕಾಗಿದೆ. 18 ಸ್ಥಾನಗಳ ಚುನಾವಣೆಯಲ್ಲಿ ಯಾರು ಎಷ್ಟು ಗೆಲ್ತಾರೆ? ಯಾಕೆಂದ್ರೆ 136 ಸ್ಥಾನಗಳನ್ನಾಗಿದ್ದಿರ್ತಕ್ಕಂಥ ಕಾಂಗ್ರೆಸ್ ಸುಲಭವಾಗಿ 8 ಜನರನ್ನ ಆಯ್ಕೆ ಮಾಡಬಹುದು. ಸುಲಭವಾಗಿ 8 ಜನರನ್ನ ಕಾಂಗ್ರೆಸ್ ಇಲ್ಲಿ ಆಯ್ಕೆ ಮಾಡಬಹುದು. ಯಾಕೆಂದ್ರೆ ಶಾಸಕರು 136 ಜನ ಶಾಸಕರಿದ್ದಾರೆ. ಹಾಗಾಗಿ 8 ಜನ MLCಗಳನ್ನ ಸುಲಭವಾಗಿ ವಿಧಾನ ಪರಿಷತ್ ಸದಸ್ಯರನ್ನ ಆಯ್ಕೆ ಮಾಡಿ ಕಳಿಸಬಹುದು ಕಾಂಗ್ರೆಸ್. ಹಾಗಾದ್ರೆ ಬಿಜೆಪಿ ಜೆಡಿಎಸ್ ಎಷ್ಟಪ್ಪ ಆಯ್ಕೆ ಮಾಡ್ತವೆ ಅಂದ್ರೆ 4 ಸೀಟ್ಗಳನ್ನ, ಇವೆರಡು ಇಬ್ರು ಒಟ್ಟಿಗೆ ಸೇರಿ 4 ಸೀಟ್ಗಳನ್ನ ಆಯ್ಕೆ ಮಾಡಬಹುದು. ಆದ್ರೆ ಕಾಂಗ್ರೆಸ್ ಪರಿಷತ್ತಲ್ಲಿ ಬಹುಮತವನ್ನು ಪಡಿಬೇಕು ಅಂದ್ರೆ ಸುಮಾರು 9 ಸ್ಥಾನಗಳು ಬೇಕೀಗ. ಅದಕ್ಕೆ 9 ಸ್ಥಾನಗಳು ಕೊಡ್ತಾ ಇದೆ. ಅಂದ್ರೆ ಈಗ 29 ಸ್ಥಾನಗಳು, 75ರಲ್ಲಿ 29 ಪರಿಷತ್ ಸದಸ್ಯರನ್ನ ಕಾಂಗ್ರೆಸ್ ಹೊಂದಿದೆ. 29 ಪರಿಷತ್ ಸದಸ್ಯರನ್ನ ಕಾಂಗ್ರೆಸ್ ಹೊಂದಿದೆ. ಆದ್ರೆ ಅದಕ್ಕೆ ಬಹುಮತ ಪಡೀಲಿಕ್ಕೆ 9 ಸದಸ್ಯರ ಕೊರತೆ ಇದೆ. ಈಗ ಸುಲಭವಾಗಿ 8 ಸದಸ್ಯರನ್ನ ಕಾಂಗ್ರೆಸ್ ಆಯ್ಕೆ ಮಾಡುತ್ತೆ. ಆದ್ರೆ ಇನ್ನೂ ಒಬ್ಬ ಸದಸ್ಯರ ಕೊರತೆ ಕಾಂಗ್ರೆಸ್ಗೆ ಕಾಣುತ್ತೆ. ಯಾಕೆಂತಂದ್ರೆ ಈಗಾಗಲೇ ತುಂಬಾ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ಮಸೂದೆಗಳನ್ನ ರೂಪಿಸ್ತಾ ಇದೆ. ಆದ್ರೆ ಆ ಮಸೂದೆಗಳು ಅಂಗೀಕಾರ ಆಗ್ಲಿಕ್ಕೆ ಮೇಲ್ಮನೆಯಲ್ಲಿ ಬಹುಮತ ಬೇಕು. ಆದ್ರೆ ಮೇಲ್ಮನೆಯಲ್ಲಿ ಅಂದ್ರೆ ವಿಧಾನ ಪರಿಷತ್ನಲ್ಲಿ ಬಹುಮತ ಇಲ್ಲದ ಕಾರಣ ಆ ಮಸೂದೆಗಳು ಅಂಗೀಕಾರ ಆಗ್ತಾ ಇಲ್ಲ. ಆದ್ರಿಂದ ಈ ಬಾರಿ ಬಹುಮತವನ್ನ ಪಡೀಲೇಬೇಕು ಅಂತಕ್ಕಂಥ ಕಾಂಗ್ರೆಸ್ ಏನಾದ್ರೂ ಮಾಡಿ 9ಕ್ಕಿಂತ ಹೆಚ್ಚು ಸ್ಥಾನವನ್ನ ಗಳಿಸಕ್ಕೆ ತಂತ್ರವನ್ನು ರೂಪಿಸ್ತಾ ಇದೆ. ಈಗಾಗಲೇ ಯಾರ್ಯಾರು ಅಭ್ಯರ್ಥಿಗಳನ್ನು ಪಟ್ಟಿಯನ್ನ ಹೈಕಮಾಂಡ್ಗೆ ಕಳಿಸಿಕೊಟ್ಟಿದೆ. ಆಲ್ಮೋಸ್ಟ್ ಎಲ್ಲರೂ ಕೆಲವು ಕಡೆ ಇಬ್ಬರನ್ನ ಕಳಿಸಿರಿ, ಇನ್ ಕೆಲವು ಕಡೆ ಒಬ್ಬರನ್ನೇ ಫೈನಲ್ ಮಾಡಿ ಕಳಿಸಿದೆ. ಇವೇ ಆದ್ರೆ ಸಾಕು ನಮ್ಗೆ, ನಾವು ಗೆಲ್ತೀವಲ್ಲಿ ಅಂತ. ಆದ್ರೆ ಬಿಜೆಪಿ ಇನ್ನೂ ಕೂಡ ಹೆಸರನ್ನ ಫೈನಲ್ ಮಾಡ್ಲಿಕ್ಕಾಗಿಲ್ಲ. ಕಾರಣ ಏನಂದ್ರೆ ಗೊಂದಲ ಇದೆ. ಏನಂತಂದ್ರೆ ಜೆಡಿಎಸ್ ಮತ್ತೆ ಬಿಜೆಪಿ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಾ? ಕೇಂದ್ರದ ನಾಯಕರು ಏನ್ ಹೇಳ್ತಾರೆ? ಕಾರಣ ಏನಂದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣ, ವಿಕೃತ ಕಾಮಿ ಪ್ರಜ್ವಲ್ ರೇವಣ್ಣ ಪ್ರಕರಣ ಕಂಟಿನ್ಯೂ ಆಯ್ತಾನೆ ಇದೆ. ಹಾಗಾಗಿ ಅವ್ರ ಜೊತೆ ನಾವು ಹೋದ್ರೆ ನಮ್ಮ ಹೆಸರು ಕೆಟ್ಟೋಗುತ್ತಾ, ಭಾರತೀಯ ಜನತಾ ಪಕ್ಷದ ಹೆಸರು ಕೆಟ್ಟೋಗುತ್ತಾ, ಈ ಯೋಚನೆಯನ್ನ ಬಿಜೆಪಿ ಮಾಡ್ತಾ ಇದೆ. ಹಾಗಾಗಿ ಇನ್ನೂ ಕೂಡ ತಮ್ಮ ಹೆಸರನ್ನ ಫೈನಲೈಸ್ ಮಾಡಿಲ್ಲ, ತಮ್ಮ ನೇಮನ್ನ ಇನ್ನೂ ಕೂಡ ಫೈನಲೈಸ್ ಮಾಡಿಲ್ಲ. ತಮ್ಮ ಪಕ್ಷದ ಯಾರಿಗೆ ಟಿಕೆಟ್ ಕೊಡ್ಬೇಕು ಅಂತ ಕೂಡ ಇನ್ನೂ ಫೈನಲ್ ಆಗಿಲ್ಲ. ಆಕ್ಚುಲಿ ವಿಜಯೇಂದ್ರ ಅವ್ರು ಹೇಳ್ತಿದ್ದಾರೆ ನಾಳೆ ನಮ್ದೆಲ್ಲ ಫೈನಲ್ ಮಾಡಿ ಕಳಿಸ್ಕೊಡ್ತೀವಿ, ಎಲ್ಲ ಆಗಿದೆ ನಮ್ಮಲ್ಲಿ ಅಂತ. ಆದ್ರೆ ಒಳಗಡೆ ಅವ್ರು ಹೇಳ್ತಾ ಇದ್ರು ಕೂಡ, ಹೊರಗಡೆ ಆಗಿ ಹೇಳ್ತಾ ಇದ್ರು ಕೂಡ ಒಳಗಡೆ ಅಲ್ಲಿ ಗೊಂದಲ ಇದೆ. ಗೊಂದಲದಲ್ಲಿ ಇನ್ನೂ ಕೂತಿದ್ದಾರೆ. ಜೆಡಿಎಸ್ ಯಾವ್ದು ಬಿಟ್ಕೊಡ್ಬೇಕು, ಬಿಜೆಪಿ ಯಾವ್ದು ಇಟ್ಕೋಬೇಕು ಅಂತ. ಇದ್ರ ಜೊತೆಗೆ ಇನ್ನೊಂದೇನಂತಂದ್ರೆ 3 ಶಿಕ್ಷಕರ ಪದವೀಧರರ ಕ್ಷೇತ್ರ, 3 ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ಆಗ್ತಾ ಇದೆ. ಅದರಲ್ಲಿ ಮೂರು ಶಿಕ್ಷಕರ ಕ್ಷೇತ್ರ ಯಾವುದು? ಒಂದು ಪದವೀಧರ ಕ್ಷೇತ್ರ ಅಂದ್ರೆ ಈಶಾನ್ಯ ಪದವೀಧರ ಕ್ಷೇತ್ರ, ಮತ್ತೆ ನೈಋತ್ಯ ಪದವೀಧರ ಕ್ಷೇತ್ರ, ಬೆಂಗಳೂರು ಪದವೀಧರ ಕ್ಷೇತ್ರ. ಈ ಕ್ಷೇತ್ರಗಳಿಗೆ ಚುನಾವಣೆಗೆ ಆಗ್ತಾ ಇದೆ. ಜೊತೆಗೆ ಆಗ್ನೇಯ ಶಿಕ್ಷಕರ ಕ್ಷೇತ್ರ, ನೈಋತ್ಯ ಶಿಕ್ಷಕರ ಕ್ಷೇತ್ರ, ದಕ್ಷಿಣ ಶಿಕ್ಷಕರ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಜೆಡಿಎಸ್ ಕಳೆದ ಬಾರಿ ನೈಋತ್ಯ ಶಿಕ್ಷಕರ ಕ್ಷೇತ್ರ, ದಕ್ಷಿಣ ಶಿಕ್ಷಕರ ಕ್ಷೇತ್ರ ಎರಡು ಕ್ಷೇತ್ರವನ್ನ ಗೆದ್ದಿತ್ತು. ಆದರೆ ಈ ಬಾರಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿಯಾಗಿ ಗೆದ್ದಿದ್ದಂತ ಮರಿತಿಬ್ಬೇಗೌಡರು ಜೆಡಿಎಸ್ಗೆ ರಾಜೀನಾಮೆಯನ್ನ ಕೊಟ್ಟು ಕಾಂಗ್ರೆಸ್ ಸೇರಿದ್ದಾರೆ. ಇನ್ನು ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಎಸ್.ಎಲ್. ಭೋಜೇಗೌಡ ಜೆಡಿಎಸ್ ಅಲ್ಲೇ ಇದ್ದಾರೆ. ಈ ಚುನಾವಣೆಯಲ್ಲಿ ಬಿಜೆಪಿ ನೈಋತ್ಯ ಶಿಕ್ಷಕರ ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಕೊಡ್ಲಿಕ್ಕೆ ಹೋಗ್ತಾ ಇದೆ. ಆದ್ರೆ ದಕ್ಷಿಣ ಪದವೀಧರ ಸಾರಿ, ದಕ್ಷಿಣ ಶಿಕ್ಷಕರ ಕ್ಷೇತ್ರವನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಭಾರತೀಯ ಜನತಾ ಪಕ್ಷ ಹೇಳ್ತಾ ಇದೆ. ಆದ್ರೆ ಜೆಡಿಎಸ್ ಮಾತ್ರ ನಮ್ಗೆ ಎರಡು ಕ್ಷೇತ್ರಗಳು ಬೇಕು, ನಮ್ಮ MLC ಇದ್ದಿದ್ದಲ್ಲಿ ಆ ಕ್ಷೇತ್ರವನ್ನು ನಾವು ಗೆಲ್ತೀವಿ, ನಮ್ಗೆ ಆ ಕ್ಷೇತ್ರ ಚೆನ್ನಾಗಿದೆ, ಹಾಗಾಗಿ ನೀವು ಅದನ್ನ ನಮಗೆ ಬಿಟ್ಕೊಡಿ ಅಂತ ಜೆಡಿಎಸ್ ಕೇಳ್ತಾ ಇದ್ರೆ, ಬಿಜೆಪಿ ಬಿಲ್ಕುಲ್ ದಕ್ಷಿಣವನ್ನು ಬಿಟ್ಕೊಡಲ್ಲ, ನೈಋತ್ಯ ಎಸ್.ಎಲ್. ಭೋಜೇಗೌಡರು ಇದ್ದಾರೆ, ಅವ್ರಿಗೆ ಕೊಡ್ತೀವಿ, ಅವ್ರನ್ನ ಬೇಕಾದ್ರೆ ನೀವು ನಿಲ್ಸಿ, ದಕ್ಷಿಣದಲ್ಲಿ ನಮ್ಮ ಬಿಜೆಪಿ ಕ್ಯಾಂಡಿಡೇಟ್ ಹಾಕ್ತೀವಿ ಅನ್ನೋ ಗಟ್ಟಿ ಮಾತನ್ನು ಹಿಡಿದು ಕೂತಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆ ಅಲ್ಲಿ ಗೊಂದಲಗಳು ಇನ್ನೂ ಬಗೆಹರಿತಾ ಇಲ್ಲ. ಗೊಂದಲಗಳು, ಎಳೆದಾಟಗಳು, ಒಳಗಡೆ ಚರ್ಚೆಗಳು ದಿನನಿತ್ಯ ನಡೀತಾನೆ ಇದಾವೆ. ಅದು ಅಂದ್ರೆ ಈ ಬಾರಿ ಕಾಂಗ್ರೆಸ್ ಬಹುಮತವನ್ನ ಸಾಧಿಸುತ್ತೆ, ಬಹುಮತವನ್ನ ಸಾಧಿಸುತ್ತೆ. ಈ ಚುನಾವಣೆಯಲ್ಲಿ ಸಾಧಿಸಲೇಬೇಕಾಗಿ ಅನಿವಾರ್ಯತೆ ಇರೋದ್ರಿಂದ ಸಿದ್ದರಾಮಯ್ಯ ಮತ್ತೆ ಡಿ.ಕೆ. ಶಿವಕುಮಾರ್ ಒಟ್ಟಿಗೆ ಸೇರಿ ಇಲ್ಲಿ ತಂತ್ರವನ್ನ ಹೇಳ್ತಾ ಇದ್ದಾರೆ, ತಂತ್ರವನ್ನ ರೂಪಿಸಿದ್ದಾರೆ. ಸುಲಭವಾಗಿ ಎಂಟನ್ನ ಗೆಲ್ಬಹುದಾಗಿರ್ತಕ್ಕಂಥ ಕಾಂಗ್ರೆಸ್ ಅದ್ರ ಜೊತೆ ಏನಾದ್ರೂ ಮಾಡಿ ಇನ್ನು ಎರಡು ಅಥವಾ ಮೂರು ಸ್ಥಾನಗಳನ್ನ ಗೆದ್ರೆ ಕಾಂಗ್ರೆಸ್ ಬಹುಮತವನ್ನ ಪಡೆಯುತ್ತೆ. ಪರಿಷತ್ನಲ್ಲಿ ಸುಲಭವಾಗಿ ಬಹುಮತವನ್ನು ಪಡೆಯುತ್ತೆ. ತಮ್ಮೆಲ್ಲ ಮಸೂದೆಗಳು ಅಂಗೀಕಾರ ಆಗ್ತಾವ ಪರಿಷತ್ತಲ್ಲಿ ಅನ್ನುವ ಕಾರಣಕ್ಕೆ ತಂತ್ರವನ್ನು ರೂಪಿಸುವ ಮುಖಾಂತರ ಈ ಬಾರಿ ಪರಿಷತ್ನಲ್ಲಿ ಬಹುಮತವನ್ನ ಪಡೆಯಲಿಕ್ಕೆ ತುಂಬಾ ಪ್ರಯತ್ನವನ್ನ ಪಡ್ತಾ ಇದೆ. ಹಾಗಾದ್ರೆ ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಏನಾಗುತ್ತೆ? ಕಾಂಗ್ರೆಸ್ ಈ ಒಂದು MLC ಚುನಾವಣೆಯಲ್ಲಿ ಸುಲಭವಾಗಿ ಬಹುಮತವನ್ನು ಪಡೆಯಬಹುದಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Thank you.